ಗಿಡಕ್ಕೆ ಅವ್ರ ಜೀವ ಕೊಡ್ತಾರೆ. ಅವ್ರ ಫ್ಯಾಮಿಲಿ ನೋಡ್ತಿಲ್ಲ, ಅವ್ರ ಮಕ್ಕಳು ನೋಡ್ತಿಲ್ಲ. ಮೊನ್ನೆ ಅಮರನ್ ಬಂತು ಯಾವ್ದು, ಇವು ಅವು ಗ್ರೇಟ್ ಸಾವುಗಳವು, ಈ ತರದ್ದು ಅಲ್ಲ ಸರ್.
ಗುರುಪ್ರಸಾದ್ಗೆ ಏನು ಪರ್ಪಸ್ ಇತ್ತು ಸರ್
ಯಾವ್ದ್ರಲ್ಲಿ ಅವನಿಗೆ ಫಿಲಮ್ ಮಾಡ್ಬೇಕು, ಒಂದು ಆಸ್ಕರ್ ಮುಟ್ಟಿಸ್ಬೇಕು ಕನ್ನಡಕ್ಕೆ ಅಂತದೇ ಅದೇ.
ಬದುಕಿನಲ್ಲಿ? ನಾನು ಬಾಯಿ ಮಾತು ಹೇಳ್ತಿದ್ರೆ ಖುಷಿಗೆ ಜೋಶ್ಗೆ ಅಂತ ಅನ್ಕೊಳ್ತಿದ್ದೆ ಇಂಟರ್ವ್ಯೂಗಳಲ್ಲಿ.
ಇಲ್ಲ ಇಲ್ಲ ಇಲ್ಲ, ಅವನಿಗೆ ಯಾವ ಅದೊಂದು ಇತ್ತು, ಆ ಕಡೆ ಈ ಕಡೆ ಒಂದು ಸ್ವಲ್ಪ ವ್ಯತ್ಯಾಸ ಆಗಿರ್ಬೋದು ರೂಟು, ಬಟ್ ಅವನು ಅದೇನೆ ಒಂದು ದಿನ ಆಸ್ಕರ್ ನೋಡ್ಬೇಕು ಅಂತ, ಒಂದ್ ಫಿಲಮ್ ನಮ್ಮ ಆಸ್ಕರ್ ಹೋಗ್ಬೇಕು ಅಂತ ಒಂದಿತ್ತು, ಫಿಲಮ್ ಮಾಡ್ಬೇಕು ಅಂತ ಇಷ್ಟ ಇತ್ತು, ಅದಂತೂ ಖಂಡಿತವಾಗಿತ್ತು, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ
BSc ಇದೆ, ಹಿಂದೂಸ್ತಾನ್ ಲಿವರಲ್ಲಿ ಕೆಲಸ ಇತ್ತು. ನೀವೇ ಹೇಳ್ದಂಗೆ ಅವತ್ತಿನ ಕಾಲದಲ್ಲೇ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ಕೊಂಡ್ಬಿಟ್ಟಿದ್ರು. ಸಿನಿಮಾ ಬರಬಾರ್ದಾಗಿತ್ತೇನು
ಸರ್. ಯಾವುದೇ ಒಬ್ಬ ಈಗ ನಾನು ಅವ್ನು ಬಂದಿಲ್ಲದೆ ಹೋದ್ರೆ ಒಬ್ಬ ಹಿಂದೂಸ್ತಾನ್ ಲಿವರ್ ಎಂಪ್ಲಾಯಿ ಆಗೋ ಇನ್ಯಾವುದೋ ಎಂಪ್ಲಾಯ್ ಆಗಿ ರಿಟೈರ್ ಆಗಿರುವ, ಈಗ ಎರಡು ಫಿಲಮು ಕನ್ನಡ ಎಂಜಾಯ್ ಮಾಡ್ತಿದೆ ಅಂದ್ರೆ ಅವನ ಕಾರಣ, ಅದಕ್ಕೊಂದು thanks ಹೇಳಲೇಬೇಕು ಅವನಿಗೆ. ಈಗ ನಾವುಗಳೆಲ್ಲ ಏನ್ ಮಾಡೋದು, ಜೀವನೋಪಾಯಕ್ಕೆ ಯಾವ್ದು ಬ್ಯಾಂಕ್ ಸೇರ್ಕೊಂಡೆ ಏನೋ ಮಾಡಿದೆ ಅಷ್ಟೇ, ನನ್ನ ಹೆಸರನ್ನ ಯಾರು ಹೇಳಲ್ಲ ಸರ್, ಯಾರು ಹೇಳುದಿಲ್ಲ. ಅಲ್ಲಿ ಹೇಳ್ದೆ ಅದು ಬೇರೆ ವಿಷಯ. ಬಟ್ ಏನಂದ್ರೆ ಅಟ್ಲೀಸ್ಟ್ 5 ಫಿಲಮ್ ಅಲ್ಲಿ 2 ಫಿಲಮ್ ಅವನ ಹೆಸರು ನಿಲ್ಸ್ಬಿಡುತ್ತಲ್ಲ ಸರ್. ಮಠ ಅವನ ಹೆಸರು ನಿಲ್ಸುತ್ತೆ, ಎದ್ದೆಲ್ಲ ಮಠ ಅವನ ಹೆಸರು ನಿಲ್ಸುತ್ತೆ, ಬೇರೆ 3 ನಿಲ್ಲಿಸ್ತಾರೋ ಪರವಾಗಿಲ್ಲ, ಅವೆರಡು ಫಿಲಮ್ ಮಿಸ್ ಆಗ್ತಿತ್ತಲ್ಲ ಸರ್. ಸೊ ಲಾಸ್ ಏನಾಗಿಲ್ಲ.
ಮೊನ್ನೆ ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ಅವರ ಅಸೋಸಿಯೇಟ್ ಡೈರೆಕ್ಟರ್ಗೆ ನಾನು ಕೇಳಿದ್ದೆ, ಅವರೆಲ್ಲ ಸೇರಿಕೊಂಡು ಎದ್ದೇಳು ಮಂಜುನಾಥ ಪಾರ್ಟ್ 2ನ ರಿಲೀಸ್ ಮಾಡ್ತೀವಿ ನಾವು, ನಮ್ಮ ಕರ್ತವ್ಯ ಅದು ಅಂತ. ನಾನು ಅವ್ರಿಗೆ ಪ್ರಶ್ನೆ ಕೇಳಿದ್ದೆ, ನಿಮಗೂ ಅದನ್ನು ಕೇಳಬೇಕೀಗ ಅನ್ನಿಸ್ತಿದೆ. ಸರಿ, ಸಾವೇ ನಿನ್ನ ಅಂತಿಮ ಗುರಿನಾ? ಸೋತ್ಬಿಟ್ಯಾ? ಪ್ರಾಬ್ಲಮ್ಮ, ಅನಾರೋಗ್ಯನ, ಆ ಕ್ಷಣದ ತೀರ್ಮಾನನ? ಒಂದೆರಡು ತಿಂಗಳ ಮಟ್ಟಿಗೆ ತಡ್ಕೊಂಡಿದ್ದಿದ್ರೆ, ನಿನ್ನ ಸಿನಿಮಾನ ನೀನೇ ನೋಡಿ ಖುಷಿ ಪಟ್ಟಿದ್ರೆ ಆಮೇಲೆ ಬೇಕಾದ್ರೆ ಹೋಗು, ಯಾಕೆ ಮಾಡಲಿಲ್ಲ?
ಇದು ಒಳ್ಳೆ ಬಹಳ ಒಳ್ಳೆ ಕ್ವಶನ್ ಸರ್.
ಹಾಂ,
ಅವನದೇ ಒಂದು ಆ ಮೆಸೇಜ್ಗಳೆಲ್ಲ ಶರತ್ ಲೋಹಿತಾಶ್ ಅವರು ವಿಡಿಯೋದಲ್ಲಿ ಬಂದಿದೆ, ಅವರೊಂದು ಅದ್ರಲ್ಲಿ ಅವನು ಮೆಸೇಜ್ ಕಳಿಸ್ತಾರೆ 30th November ಇರ್ತೀವಿ ಅಂತ. ಅವನು ಇದ್ದಿದ್ರೆ ಮೋಸ್ಟ್ಲಿ ಇನ್ನೊಂದು ಹೊಸ ಏನು ಹೊಸ ಬಾಲ್ ಶುರು ಆಗ್ತಿತ್ತೋ ಏನೋ ಬಹುಶಃ.
ಅವ್ರ ಮುಖದಲ್ಲಿ ಯಾವಾಗಲೂ ನಗು ಇರ್ತಿತ್ತಲ್ಲ, ಹೇಗದು? ಹಾಗೆ ಇಟ್ಕೊಳಕ್ಕಾಗಲ್ಲ, ಮೆತ್ಕೊಳಕ್ಕಾಗಲ್ಲ, ಇನ್ಬಿಲ್ಟೇ ಇರ್ಬೇಕದು. ಹೇಗದು?
ಕರೆಕ್ಟ್, ಅದು ಸರಿ.
ನೀವು ಹೇಳ್ತಿದ್ರಿ ರಾಜ್ಕುಮಾರ್ ವಿಷಯನ ಆವಾಗಲೇ, ಡಾಕ್ಟರ್ ರಾಜ್ಕುಮಾರ್ ವಿಷಯ ಬಗ್ಗೆ ಹೇಳ್ತಾ ಇದ್ರಿ, ಅವ್ರ ವಿನಯ, ಅವ್ರ ಆ್ಯಕ್ಟಿಂಗು, ಯಾರು ಬೈ ಡಿಫಾಲ್ಟ್ ಕನ್ನಡಿಗರು ಅವ್ರನ್ನ ಮೆಚ್ಚೆ ಮೆಚ್ಚುತ್ತಾರೆ ಅಂತ. ಹಾಗೆ ಇದು ಗುರುಪ್ರಸಾದ್ ಅವ್ರಿಗೆ ಆ ನಗು ಕೃತಕ ಅಂತೂ ಅಲ್ಲ.
ಡೆಫಿನೆಟ್ ಆಗಿ ಸ್ವಲ್ಪ ಸೆನ್ಸ್ ಆಫ್ ಹ್ಯೂಮರ್ ನಮ್ ಕಡೆ ಸ್ವಲ್ಪ ಜಾಸ್ತಿ ಇದೆ ಸರ್.
ಹೌದಾ?
ನಾವು ನಮ್ಮನ್ನೇ ನಾವು ನೋಡ್ಕೊಂಡು ನಗ್ತಿ ನಗು ಮಟ್ಟದಲ್ಲಿ ಇದೀವಿ ಸ್ವಲ್ಪ.
ಇಡೀ ಫ್ಯಾಮಿಲಿನಾ
ಅದರಿಂದ ಏನಾಗುತ್ತೆ ಅಂತಂದ್ರೆ ಅದು ನ್ಯಾಚುರಲ್ ಬಂದಿರ್ಬೋದು. ನಮ್ಗೇನು ಬೇರೆಯವ್ರು ನಮ್ಮ ಬಗ್ಗೆ ಹಾಸ್ಯ ಮಾಡೋಕ್ಕಾಗಿಲ್ಲ ಅನ್ಸುತ್ತೆ. ನನ್ನ ಮೂರ್ಖತನಕ್ಕೆ ನಾನೇ ನಗ್ತೀನಿ, ಆ ಥರದ್ದು ಬೇಕಾದಷ್ಟು ಮೂರ್ಖತನ ಮಾಡಿದೀನಿ, ಅವನಿಗೂ ಆ ಅರಿವು ಇತ್ತೇನೋ ಮೋಸ್ಟ್ಲಿ. ಅದರಿಂದ ಏನಾಗುತ್ತೆ ಅಂತಂದ್ರೆ ನನ್ನ ಮೂರ್ಖತನಕ್ಕೆ ನಾನು ಓಪನ್ ಆದ್ರೆ ಜಗತ್ತಲ್ಲಿ ಬರೀ ಸಂತೋಷನೇ ಕಾಣುತ್ತೆ. ನೀವು ಬೇರೆ ಮೂರ್ಖತನದ ಬಗ್ಗೆ ನೀವು ಸಂತೋಷ ಪಡೋದಾದ್ರೆ ಸ್ಯಾಡಿಸ್ಟ್ ಆಗ್ಬಿಡ್ತೀರಿ. ನನ್ನ ಮೂರ್ಖತನಕ್ಕೆ ನಾನು ಓಪನ್ ಆದ್ರೆ ಜಗತ್ತಲ್ಲಿ ಸಂತೋಷನೇ ಕಾಣುತ್ತೆ ಅಂತ ನನ್ನ ಅಭಿಪ್ರಾಯ.
ಈಗ ನೆನಪಾಯ್ತು ನನಗೆ, ಅವರು ಚಿತ್ರಕಥೆ ಶಾಲೆ ಮಾಡಿದ್ರು, ಸ್ಕ್ರೀನ್ ಪ್ಲೇನ ಕಲಿಸ್ಕೊಡ್ತೀನಿ ಅಂತ, ಚಿತ್ರಕಥೆಯನ್ನು ಬರೆಯೋದು ಅಂದರೆ ಸೀರೀಸ್ ಕಥೆನ ಹೇಗೆ ಹೇಳಬೇಕು ಅಂತ. ಅವ್ರ ಕಥೆನೇ ಅವ್ರು ಸರಿಗೆ ಹೇಳ್ಕೊಳ್ಳಿಲ್ಲ ಸರ್. ಸುಮಾರು ಎಷ್ಟೋ ಒಂದು 27 ಬ್ಯಾಚ್ ಹೋಯಿತು, 600 700 ಸಾವಿರಾರು ಜನ ಚಿತ್ರಕಥೆ ಅಲ್ಲಿ ತರಬೇತಿ ತೊಗೊಂಡ್ರು ಬರೆಯೋದು ಹೇಗೆ ಅಂತ. ಗುರುಪ್ರಸಾದ್ ಅವರ ಬದುಕಿನ ಚಿತ್ರಕಥೆ ಹೇಗೆ ಬರ್ಕೊಂಡ್ರು?
Climax ಸರಿ ಹೋಗ್ಲಿಲ್ಲ, ಮಿಕ್ಕಿದೆಲ್ಲ ಓಕೆ, Climax ಸರಿ ಹೋಗ್ಲಿಲ್ಲ ಅಷ್ಟೇ. Climax ಬೇರೆ ಥರ ಇರ್ಬೋದಿತ್ತು ಅವನು ಅಷ್ಟೇ, ಇನ್ನೇನು ಹೇಳಕ್ಕಾಗಲ್ಲ. Climax ಸರಿ ಹೋಗ್ಲಿಲ್ಲ. Climax ಚೆನ್ನಾಗಿದ್ರೆ ಒಂಥರ ಖುಷಿಯಾಗಿರೋದು, ಇದೊಂಥರ ಸ್ಯಾಡ್ Climax.
ನಮಗೂ ಏನು ನಮ್ಮ ಖುಷಿ ಸ್ಯಾಡ್ನೆಸ್ಸು ಇದ್ದೇ ಇದೆ ಬಿಡಿ. ಅವರ ಏನು ಅನುಪಸ್ಥಿತಿ ಯಾವತ್ತೂ ಸ್ಯಾಡ್ನೆಸ್ಸೇ. ಖುಷಿ ಅಂದರೆ ಅವರು ನಿರ್ದೇಶನಕ್ಕೆ ಕ್ಲಾಸ್ ತಗೊಳ್ಳಿಲ್ಲ, ಡೈರೆಕ್ಷನ್ಗೆ, ಚಿತ್ರಕಥೆಗೆ ತರಬೇತಿ ಶಾಲೆ ಮಾಡಿದ್ರು, ಸ್ಕ್ರೀನ್ ಪ್ಲೇಗೆ.
ಮೋಸ್ಟ್ಲಿ ಅವನ ಬಿಲೀಫ್ ಏನಿರ್ಬೋದು ಅಂದ್ರೆ, ಒಂದು ಸ್ಟ್ರಾಂಗ್ ಸ್ಕ್ರೀನ್ ಪ್ಲೇ ಇದ್ರೆ ಮಿಕ್ಕಿದೆಲ್ಲ ಈಸಿ ಆಗ್ಬಿಡುತ್ತೆ ಅಂತ ಅವನ ನಂಬಿಕೆ ಇರ್ಬೋದು.
ಹಾಂ,
ಒಂದು ಸ್ಟ್ರಾಂಗ್ ಸ್ಕ್ರೀನ್ ಪ್ಲೇ ಇದ್ರೆ ಮೂವಿನ ಬೇರೆಯವ್ರು ನಡೆಸ್ಬೋದು ಅಂತ ಅವನ ನಂಬಿಕೆ ಇತ್ತೋ ಏನೋ ನನಗೆ.
ನಿಮ್ಮ ನಂಬಿಕೆ ಸರ್ ಸಿನಿಮಾ ಒಬ್ಬ ವೀಕ್ಷಕರಾಗಿ, ಕನ್ನಡ ಆಗ್ಬೋದು, ಇಂಗ್ಲೀಷ್, ಹಿಂದಿ, ತೆಲುಗು, ತಮಿಳು ಯಾವುದೇ ಆಗ್ಬೋದು ಸರ್, ಇದು ವಿಷಯಕ್ಕೆ ನೀವೇನು ಹೇಳ್ತೀರಿ?
ಸರ್, ನಾನಂಥ ಏನಂದ್ರೆ ಒಬ್ಬ ಸಾಮಾನ್ಯ ಪ್ರೇಕ್ಷಕ ಅಷ್ಟೇ,
ನಾವು ವೀಕ್ಷಕರಾಗಿ, ಪ್ರೇಕ್ಷಕರಾಗಿ. ಹಾಂ.
ಡೈರೆಕ್ಟ್ರೇ ಮೇನ್ ಸರ್, ಮೂವಿಗೆಲ್ಲ ಡೈರೆಕ್ಟ್ರೇ ಮೇನ್. ಸೊ ಡೈರೆಕ್ಟರ್ಗೆ ಸ್ಕ್ರೀನ್ ಪ್ಲೇನು ಬರೆದ್ರೆ ಅವರು ಇನ್ನಷ್ಟು ಫ್ಯಾಂಟಾಸ್ಟಿಕ್ ಆಗ್ತಾರೆ. ಮೂವಿ ನಡೆಸದೆ director sir, simple sir.
ರಂಗನಾಯಕದಲ್ಲಿ screen play ಚೆನ್ನಾಗಿತ್ತ, ಡೈರೆಕ್ಷನ್ ಚೆನ್ನಾಗಿತ್ತ?
Sir Ranganayak ನಾನು ನೋಡ್ಲಿಲ್ಲ, ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕಾಗಲ್ಲ.
ನೀವು ನೋಡಿದ್ರೆ 15 ನಿಮಿಷದ್ದು. ಹಾಂ
ನಾನು ನೋಡಿಲ್ದೇ ಇರೋದ್ರಿಂದ ಕಾಮೆಂಟ್ ಮಾಡೋಕ್ಕಾಗಲ್ಲ. ಆ ಒಂದು ಗುರುದೇ ಒಂದಿದೆ ಮಠದ ಡೈಲಾಗು, ಕಥೆನ ಅರ್ಧದಲ್ಲೇ ವಿಮರ್ಶೆ ಮಾಡಬಾರ್ದಂತೆ.
ಹಾಂ ಹಾಂ
ಸೊ ನಾನು ಮಾತಾಡೋಕ್ಕಾಗಲ್ಲ ಸರ್ ಅದ್ರ ಬಗ್ಗೆ,
ಏನು ಪಂಚುಗಳು ಸರ್ ಅದು.
ಕಥೆನ ಅರ್ಧದಲ್ಲೇ ವಿಮರ್ಶೆ ಮಾಡಬಾರ್ದು ಅಂತ.
ನಾವು ಹಾಸ್ಯ ಲೇಖನಗಳಲ್ಲಿ, ಹಾಸ್ಯ ಹಬ್ಬಗಳಲ್ಲಿ, ನಗೆ ಹಬ್ಬಗಳಲ್ಲೆಲ್ಲ ಅಥವಾ ಹಾಸ್ಯ ಲೇಖನಗಳನ್ನೆಲ್ಲ ನೋಡ್ತಾ ಇದ್ವಿ, ಪಂಚ್ ಲೈನು, ಪಂಚ್ ಹಾಸ್ಯದಲ್ಲಿ ಅಂತ.
ಇನ್ನೊಂದು ಹೇಳ್ಬಿಟ್ಟು ಅಂದ್ರೆ ಹೇಳ್ಬಿಡ್ತೀನಿ.
ಹಾಂ ಸರ್.
ನನಗೆ ಮಗಳಾದ್ಲು 1998 ಅಲ್ಲಿ. ಅವಳನ್ನ ಏನ್ ಹೆಸರಿಡ್ಬೇಕು ಅಂತ ಅವನ್ನ ಕೇಳ್ತಾ ಇದ್ದೆ.
ಹ್ಞೂ
ನನಗೆ ಶ್ರೀ ಅಂತ ಇಡ್ಬೇಕು ಅಂತ ಹೆಸರಿತ್ತು.
ಹ್ಞೂ ಹ್ಞೂ
ಅವನು ಅವಾಗ ಹೇಳ್ದ, ಹಂಗೆಲ್ಲ ಇಟ್ಬಿಟ್ಟು ಶ್ರೀ ಅಂತ ಏನಕ್ಕೆ ಅಂತ ಒಂದು ರೀಸನ್ ಹೇಳ್ದ.
ಹಾಂ.
ನಾವು ಎಲ್ಲ ಫುಲ್ಲು ಲೆಟರ್ ಬರಿತೀವಲ್ಲ, ಇತಿ ಬರೆದು ಬರಿತೀವಿ, ಇತಿ ಸುನಿಲ್, ಇತಿ ಗಣೇಶ್ ಅಂತ. ಇತಿ ಶ್ರೀ ಅಂತ ಬರಿಬೇಕು, ಇತಿ ಶ್ರೀ ಆಗ್ಬಿಡುತ್ತೆ, ಇಡ್ಬೇಡ ಅಂತ. ಬ್ಯೂಟಿಫುಲ್ ಆಗಿ ಹೇಳ್ತಾ ಅವನು. ಇತಿಶ್ರೀ ಇತಿಶ್ರೀ ಅಂತಂದ್ರೆ ಮುಗಿದೋಯ್ತು ಅಂತ, ಹಂಗಿಡ್ಬಾರ್ದು ಅಂತ.
ಎಷ್ಟು ವರ್ಷ ಸರ್ ಅವ್ರು ಹೋಗುವಾಗ?
ಹೋದಾಗ 52.
52 ಅಂತ ಕಾಣಿಸ್ತಿತ್ತ ನಿಮಗೆ?
ಸ್ವಲ್ಪ ಗಡ್ಡ ಎಲ್ಲ ಬಿಟ್ಟಿದ್ರಿಂದ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಕಾಣ್ತಿದ್ನಂತ ಗಡ್ಡ ಎಲ್ಲ ಬಿಟ್ಟಿದ್ದ. ಆ ವೈಟ್ ಗಡ್ಡ ಆ ಗಡ್ಡ ತೆಗೆದ್ಬಿಟ್ರೆ ಏನಾಗುತ್ತೆ, ಸ್ವಲ್ಪ 40-45 ಲುಕ್ ಬರ್ತಿತ್ತೇನೋ.
ಹ್ಞೂ.
ಸ್ವಲ್ಪ 55 55 56 ಅಂತ ಅನ್ನಿಸ್ತಿತ್ತು ಅಂತ ಕಾಣುತ್ತೆ.
ಮಧ್ಯ ವಯಸ್ಸು.
ಮಧ್ಯ ವಯಸ್ಸು, ನಡು ವಯಸ್ಸು.
ಒಂದು ಸಣ್ಣ ಮಗು, 3 ವರ್ಷದ್ದು. ನಾವು ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ನೋಡಿದ್ವಿ. ನೀವು ಸಾವಿಗೆ ಕಾರಣ ಕೊಡ್ತಾ ಹೋದ್ರಿ, ಆತ್ಮಹತ್ಯೆ ಮಾಡ್ಕೊಂಡ್ರೆ ಮನುಷ್ಯತ್ವನ ದುರಂತ ತಾನು ಹೇಗೆ ಮಾಡ್ಕೊಳ್ಳೋದಕ್ಕೆ ಕಾರಣಗಳನ್ನ ಕೊಟ್ರಿ. ಬದುಕೋದಕ್ಕೂ ಕಾರಣಗಳಿದ್ವಲ್ವಾ ಗುರುಪ್ರಸಾದ್?
ಖಂಡಿತ ಇರಲೇಬೇಕು.
ಏನು ಕಾರಣಗಳಿದ್ದಿದೆ? ನನಗೆ ಆ ಮಗು ಒಂದು 3 ವರ್ಷದ ಒಂದು ಒಳ್ಳೆ ಹಾಂ
ಮಗು ಒಂದು. ಈಗ ನಮ್ಮ ಸುತ್ತಮುತ್ತಲಿರೋರು ಒಳ್ಳೆಯವರಲ್ಲ ಅಂತ ನಾನು ಒಂದು ತೀರ್ಮಾನಕ್ಕೆ ಬಂದ್ರೆ ನನ್ನ ಬಾಳು ಸರಿ ಹೋಗಲ್ಲ.
ಹ್ಞೂ
ನಾನೊಂದು ಫಿಲಾಸಫಿ ಇಟ್ಕೊಂಡಿದ್ದೀನಿ ಸರ್ ಲೈಫಲ್ಲಿ.
ಹ್ಞೂ
ನಾನು ಅನ್ಕೊಂಡಷ್ಟು ದೊಡ್ಡವನಲ್ಲ, ನನ್ನ ಸುತ್ತಮುತ್ತ ಇರೋರು ನಾನು ಅನ್ಕೊಂಡಷ್ಟು ಕೀಳಲ್ಲ ಅನ್ಕೊಂಡಿದ್ದೀನಿ ನಾನು. ನನ್ನ ಸುತ್ತಮುತ್ತ ಇರೋರು ನಾನು ಅನ್ಕೊಂಡಿದ್ದೀನಿಲ್ಲ ಅವ್ರ ಬಗ್ಗೆ ಅಷ್ಟಿಲ್ಲ, ಅವ್ರಲ್ಲಿ ದೊಡ್ಡತನ ಇದೆ, ಅದನ್ನ ಕಂಡುಹಿಡಿಬೇಕು ನಾನು. ನಾನು ಅನ್ಕೊಂಡಷ್ಟು ದೊಡ್ಡವನಲ್ಲ, ನನ್ನಲ್ಲಿ ಹುಳುಕಿದೆ, ಅದನ್ನ ತುಳಿಬೇಕು ನಾನು. ಇದು ಅವರು ಬಂದ್ಬಿಟ್ರೆ ನಿಮಗೆ ಜಗತ್ತು ಓಪನ್ ಆಗ್ಬಿಡುತ್ತೆ.
ಸಿನಿಮಾ ಮಂದಿಗೆ ಇದು ಬೇಕಾ ಸರ್? ಸಿನಿಮಾ ಮಂದಿಗೆ,
ಎಲ್ಲ ಮನುಷ್ಯರಿಗೂ ಬೇಕು ಅನ್ಸುತ್ತೆ ಸರ್ ನನಗೆ.
ಎಸ್ಪೆಷಲಿ ಸಿನಿಮಾದವ್ರಿಗೆ ಏನಕ್ಕೆ ಬೇಕು?
ಎಲ್ಲ ಮನುಷ್ಯರು ಯಾವುದೇ ಪ್ರೊಫೆಷನಲ್ ಆಗಿ ಬೇಕಾಗುತ್ತೆ ನನಗೆ.
ಆಯಿತು, ನೀವು ಹೇಳಿದ್ದು ನಾನು ಅದನ್ನು ರೂಢಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀನಿ. ತುಂಬ ಗಂಭೀರವಾಗಿದೆ, ತುಂಬ ಅರ್ಥಗರ್ಭಿತವಾಗಿದೆ, ಏನಂತಾರೆ ತುಂಬ ಕಬ್ಬಿಣದ ಕಡಲೆ. ಎರಡೇ ಸಾಲು ಹೇಳಿದ್ರಿ, ಬಟ್ ಸಾಮಾನ್ಯ ಜನಕ್ಕೆ ಇದು ಎಟ್ಕದ್ ಭಾರಿ ಕಷ್ಟ.
ಇದೆಲ್ಲ ನನ್ನ ಅಭಿಪ್ರಾಯದಲ್ಲಿ ಸರ್, ನಮ್ಗೆಲ್ಲ ಹಿಂದಿಂದ ಏನ್ ಹೇಳ್ಕೊಟ್ಟಿದ್ದಾರೆ ಸರ್ ಅಪ್ಪ ಅಮ್ಮ, ಎಲ್ಲಾ ಮನೆಯಲ್ಲೂ ಇದನ್ನೇ ಹೇಳ್ಕೊಟ್ಟಿರೋದು. ಸುಳ್ಳು ಹೇಳ್ಬೇಡ, ಕಷ್ಟಪಡು, ಕಳ್ತನ ಮಾಡಬೇಡ, ಚೆನ್ನಾಗಿ ಓದು, ವೇಸ್ಟ್ ಮಾಡಬೇಡ, ನಾಲ್ಕು ಜನಕ್ಕೆ ಹೆಲ್ಪ್ ಮಾಡು. ಯಾರ ಮನೇಲಿ ಬೇರೆದು ಹೇಳ್ಕೊಟ್ಟಿದ್ದಾರೆ? ಎಲ್ಲಾ ಅಪ್ಪ ಅಮ್ಮ ಅಂದ್ರು ಇದನ್ನ ಹೇಳ್ಕೊಟ್ಟಿರೋದು. ನಾವು ಬೆಳೀತಾ ಬೆಳೀತಾ ನಮಗ ಅನುಕೂಲ ಆಗೋ ತರ ನಾವು ಜೀವನ ಮಾಡಿಸ್ಕೊಂಡ್ರೆ ಅದಕ್ಕೆ ಅವ್ರ ಜವಾಬ್ದಾರಲ್ಲ. ಮೊದಲಿಂದ ಹೇಳ್ಕೊಟ್ಟಿರೋದು ಇದು. ಇದು ಯಾವ್ದು ಕಬ್ಬಿಣದ ಕಡಲೆ ಅಲ್ಲ. ನನ್ಗೆಲ್ಲ ಓದಾಗ ತಿಳಿದಿದ್ದು ಸಿಂಪಲ್ ಆಗಿರೋದೇ ಈಸಿಯೆಸ್ಟ್. ನಾವು ಅದನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ವಿ, ಕಾಂಪ್ಲಿಕೇಟ್ ಮಾಡ್ಕೊಂಡಿದ್ದೀವಿ ಅಷ್ಟೇ.
ನಿಜ ಸರ್.
ನಮ್ಮ ಸಮಸ್ಯೆಗೆಲ್ಲ ನಾವೇ ಕಾರಣರು ಸರ್, ಬೇರೆ ಯಾರು ಅಲ್ಲ.
ಶಂಕರ್ ನಾಗ್ ಅವರು ಸಣ್ಣ ವಯಸ್ಸಲ್ಲಿ ತೀರೋರು.
ಹೌದು, 36ರಲ್ಲಿ.
ಸೃಜನಶೀಲ ಕ್ರಿಯಾಶೀಲ ನಿರ್ದೇಶಕರು.
ಹಬ್ಬ.
ಅನಂತ್ ನಾಗ್ ಅವರಿಂದ ಜನ ಏನು ನಿರೀಕ್ಷೆ ಮಾಡಿದ್ರೆ ನಂಗೆ ಗೊತ್ತಿಲ್ಲ, ಆದರೆ ಅವರೊಂದು ಕೊಟ್ಟರು ಜನಕ್ಕೆ, ನನ್ನ ತಮ್ಮ ಶಂಕರ ಅಂತ. ನೀವು ನನ್ನ ತಮ್ಮ ಗುರುಪ್ರಸಾದ ಅಂತ ಕೊಟ್ಟರೆ ಏನು ಕೊಡ್ತೀರಿ?
ನನ್ನ ತಮ್ಮ ಶಂಕರ ಅಂತ ಏನ್ ಮಾಡಿದ್ರು ಅವರು?
ಪುಸ್ತಕ ಕೊಟ್ಟರು.
ಸರ್, ಇದು ಒಳ್ಳೆ ಕ್ವಶನ್ ಕೇಳಿದ್ರೆ ನನ್ನ ಹುಚ್ಚು ಅಂತ ಅನ್ಕೋಬಹುದು ನೀವು, ಬಟ್ ಆದ್ರೆ ಇದು ಹೇಳ್ಬಿಡ್ತೀನಿ, ನನಗೊಂದು ಫಿಲಮ್ ಮಾಡ್ಬೇಕು ಅಂತ ಆಸೆ ಇದೆ ಸರ್.
ಅಂದರೆ ವಾವ್ ಸರ್, ಒಬ್ಬ
ಆದ್ರೆ ಯಾವ ಫಿಲಮ್ ಅಂತ ಹೇಳ್ತೀನಿ, ಇಡೀ ಜಗತ್ತು ಕಂಡ ಇಡೀ ಜಗತ್ತು ಕಂಡ ಮ್ಯೂಸಿಷಿಯನ್ಸ್ ಅಲ್ಲಿ ತಿಳುವಳಿಕೆ ಇರೋರು ಹೇಳೋರು ಬಹಳ ದೊಡ್ಡ ಮನುಷ್ಯ ಅಂದ್ರೆ ಮ್ಯಾಂಡೋಲಿನ್ ಶ್ರೀನಿವಾಸ್ ಅಂತ. ಮ್ಯಾಂಡೋಲಿನ್ ಶ್ರೀನಿವಾಸ್ ಅಂತ 1969ನೇ ಇಸ್ವಿಲಿ ಅವ್ರು ಹುಟ್ಟಿದ್ದು. ಎಕ್ಸೆಪ್ಟ್ ಚೈನಾ, ಇಡೀ ಎಲ್ಲಾ ಕಂಟ್ರಿನಲ್ಲಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ.
ಒಬ್ಬ.
ಡ್ರಂಕರ್ಡ್ ಅಲ್ಲ, ಲಿಕ್ಕರ್ ತಗೋತಿರ್ಲಿಲ್ಲ, ಪರಮ ದೈವ ಭಕ್ತರು, ಸತ್ಯಸಾಯಿ ಬಾಬಾ ಭಕ್ತರು, ಕಂಚಿ ಮಠದ ಭಕ್ತರು, ತುಂಬಾ ಕ್ಲೀನ್ ಹ್ಯಾಬಿಟ್ಸು. ಅವರು 44ನೇ ವರ್ಷದಲ್ಲಿ 2014ರಲ್ಲಿ ಹೋಗ್ಬಿಟ್ರು.
ಬರೀ 44.
44 ವರ್ಷದಲ್ಲಿ ಲಿವರ್ ಇಶ್ಯೂಸ್ ಇಂದಾಗಿ.
ಹಾಂ
ಲಿವರ್ ಇಶ್ಯೂ ಕುಡ್ದ ಆ ಥರ ಬಂದಿರೋದಲ್ಲ, ಅವ್ರದ್ದು ಏನೋ ವಿಧಿ ಆ ಥರ ಇತ್ತು. ನನ್ನ ಜೀವನದ ಒಂದು ಗುರಿ, ಅವ್ರನ್ನ ಸುಮಾರು ಜನ ಹೇಳ್ತಾರೆ ಅವ್ರ ತರ ಮ್ಯೂಸಿಷಿಯನ್ ಹುಟ್ಟಿಲ್ಲ ಕರ್ನಾಟಕ ಇಂಡಿಯಾದಲ್ಲಿ ಅಂತ.
ಹಾಂ ಹ್ಞೂ
ಪದ್ಮಶ್ರೀ ಬಂದಿದೆ ಅವ್ರಿಗೆ ತುಂಬಾ ಚಿಕ್ಕ ವಯಸ್ಸಲ್ಲೇ.
ಹ್ಞೂ ಹ್ಞೂ
ಭಾರತ ರತ್ನ ತಲುಪಬೇಕಿತ್ತು. ನಂದೊಂದು ಗುರಿ ಏನಂದ್ರೆ ಅವ್ರಿಗೊಂದು ಭಾರತ ರತ್ನ ಹೆಂಗಾದ್ರೂ ಮಾಡಿ ಮರಣೋತ್ತರ ಕೊಡಿಸ್ಬೇಕು ಅಂತ ಒಂದು, ಅವ್ರ ಬಗ್ಗೆ ಒಂದು ಚಲನಚಿತ್ರ ಮಾಡ್ಬೇಕು ಅಂತ.
ಹಾಂ ಹ್ಞೂ ಹ್ಞೂ
ಅವ್ರ ಬ್ರದರು ಇದ್ದಾರೆ, ಸ್ಟಿಲ್ ಇದ್ದಾರೆ, ಯು ರಾಜೇಶ್ ಅಂತ.
ಹ್ಞೂ
ಅವರು ಅಮೇಸಿಂಗ್ ಮೆಂಡಲಿನಿಸ್ಟ್.
ಅವರು ಮ್ಯಾಂಡೋಲಿನ. ಹ್ಞೂ
ಬಟ್ ಇವ್ರಿಗೆ ಶಿವ ಶ್ರೀನಿವಾಸ್ಗೆ ದೊಡ್ಡ ಹೆಸರು ಬಂದ್ಬಿಟ್ಟಿರೋದ್ರಿಂದ ರಾಜೇಶ್ಗೆ ಯಾವಾಗ್ಲೂ ಅವ್ರ ನೆರಳಲ್ಲೇ ಇರೋ ತರ ಆಗುತ್ತೆ.
ಹ್ಞೂ
ಅದಕ್ಕೆ ಇದೊಂದು ಸರ್, ನಾನು ಅಕಸ್ಮಾತ್ ಯಾವತ್ತಾದ್ರೂ ಮ್ಯಾಂಡೋಲಿನ್ ಶ್ರೀನಿವಾಸ್ ಅವ್ರ ಬಗ್ಗೆ ಒಂದು ಫಿಲಮ್ ಮಾಡಿದ್ರೆ ಅದನ್ನ ಅವನಿಗೆ ಸಮರ್ಪಣೆ ಮಾಡ್ತೀನಿ ಸರ್.
ನಿಮ್ಮ ಸಿನಿಮಾ ಬಗ್ಗೆ ಕೇಳಬೇಕು, ಅದು ಮ್ಯಾಂಡೋಲಿನ್ ಮತ್ತು ಶ್ರೀನಿವಾಸ ಮೂರು ವಿಚಾರ ನೀವೇ ಹೇಳಿದ್ರಿ ಸರ್. ಮ್ಯಾಂಡೋಲಿನ್ ಅಂದ್ರೆ ಏನು ವಾದನ ಸರ್ ಅದು?
Mandolin is a string instrument, meters ಇರುತ್ತೆ, ಎ ವೆಸ್ಟರ್ನ್ ಇನ್ಸ್ಟ್ರೂಮೆಂಟ್, ಪಾಶ್ಚಿಮಾತ್ಯ.
ಹಾಂ, ಪಾಶ್ಚಿಮಾತ್ಯ.
ಅದನ್ನ ಇಂಡಿಯನೈಸ್ ಮಾಡಿದ್ದು ಯು ಶ್ರೀನಿವಾಸೆ.
ಓಕೆ. ಹ್ಞೂ ಓ
ಅವ್ರದ್ದು ಎರಡು ವಿಷಯ ಹೇಳಲೇಬೇಕು ಸರ್.
ಹ್ಞೂ
ಕರ್ನಾಟಕ ಕ್ಲಾಸಿಕಲ್ ನಲ್ಲಿ ಎರಡು ಮೇಜರ್ ಚೇಂಜ್ ಮಾಡಿದಂತ ಮಹಾನ್ ಮನುಷ್ಯ ಅವರು. ಏನಂದ್ರೆ, ಇದು ಯಾವ ಧರ್ಮ ಭಾಷೆ ಅದಕ್ಕೆ ಎಗ್ನೆಸ್ಟ್ ಹೇಳ್ತಿಲ್ಲ, ಇರೋ ನಾಲೆಡ್ಜ್ ಪಬ್ಲಿಕ್ ಡೊಮೈನ್ ಇರೋ ನಾಲೆಡ್ಜ್ ಹೇಳ್ತಾ ಇದ್ದೀನಿ.
ಹ್ಞೂ
ತಮಿಳಿಯನ್ಸ್ ಇಂದ ಡಾಮಿನೇಟ್ ಆಗಿತ್ತು ಕರ್ನಾಟಕ ಮ್ಯೂಸಿಕ್. ಇವರು first on right to create a space for him in the Karnataka music.
ದಾಕ್ಷಿಣಾತ್ಯ ಶೈಲಿ.
ದಾಕ್ಷಿಣಾತ್ಯ ಶೈಲಿ ಮ್ಯೂಸಿಕ್ ಅಲ್ಲಿ ತಮಿಳಿಯನ್ಸ್ ಇದ್ರು.
ಹ್ಞೂ
First on right to create a wave. ಆ ವೇವ್ ಹೆಂಗೆ ಅಂದ್ರೆ ಸುನಾಮಿ ತರ ಬಂದ್ರು ಅವರು.
ಹ್ಞೂ ವಾವ್.
ನಾವು ಗೋಲಿ ಆಡ್ತಿದ್ದ ಟೈಮಲ್ಲಿ ಅವರು ಸೂಪರ್ ಸ್ಟಾರ್ ಆಗಿದ್ರು.
ಹ್ಞೂ ಹ್ಞೂ ಹ್ಞೂ
ಒಂದು. ಎರಡನೇದೇನಂದ್ರೆ, ಈ ಮೇಲು ಜಾತಿಗಳು ಸ್ವಲ್ಪ ಮುಂದೆ ಕರ್ನಾಟಕ ಕ್ಲಾಸಿಕಲ್ ಇದ್ದಾರೆ ಅಥವಾ ಆ ಥರದ್ದೇನೋ ಒಂದು ಫೀಲಿಂಗ್ ಇತ್ತು. ಇವರು ಒಂದು ಮೇಲ್ಜಾತಿ ಅಂತ ಅನ್ನಿಸ್ಕೊಂಡು ಕಡೆಯಿಂದ ಬಂದ್ರು, ವೇವ್ ಕ್ರಿಯೇಟ್ ಮಾಡಿದ್ರು.
ಸುಸಂಸ್ಕೃತ ಮನೆತನ ಅವೆಲ್ಲ ಹೇಳ್ತಿದ್ರು,
ಸುಸಂಸ್ಕೃತ ಮನೆತನನೇ, ಅದ್ರ ಬಗ್ಗೆ ಹೇಳ್ತಿಲ್ಲ. ನಮ್ಮಲ್ಲಿ ಇದೆಯಲ್ಲ ಮೇಲ್ಜಾತಿ ಮೇಲ್ವರ್ಗ, ಆ ಥರ ಮೇಲ್ವರ್ಗದವ್ರು ಸ್ವಲ್ಪ ಜಾಸ್ತಿ ಇದ್ದಾರೆ ಅಂತ.
ಮೇಲ್ವರ್ಗದ ಜನ.
ಇವ್ರ ಜಾತಿನ ನಾನು ಜಾತಿನ ಬೇಕಂತ ಹೇಳ್ತಿಲ್ಲ, ಅವಶ್ಯಕತೆನೂ ಇಲ್ಲ. ಸಮಾಜ ಅನ್ಕೊಂಡಿತ್ತು ಇವ್ರು ಸ್ವಲ್ಪ ಇದೆ, ಅವರು ಅಲ್ಲಿಂದ ಬಂದು ವೇವ್ ಕ್ರಿಯೇಟ್ ಮಾಡಿದ್ರು. ಇಂಥ ಮನುಷ್ಯ ಮೋಸ್ಟ್ಲಿ ಇಂಡಿಯಾದಲ್ಲಿ ಇನ್ನೊಬ್ಬ ಮ್ಯೂಸಿಷಿಯನ್ ಹುಟ್ಟೇ ಇರಲಿಲ್ಲ ಸರ್. ಇವ್ರ ಬಗ್ಗೆ ಮೂವಿ ಮಾಡಿದ್ರೆ ನಾನು ಗುರುಗೆ ಸಮರ್ಪಣೆ ಮಾಡ್ತೀನಿ.
ಗುರು ಬಗ್ಗೆ, ಗುರು ಅವ್ರಿಗೆ, ಗುರುಪ್ರಸಾದ್ಗೆ ಮ್ಯಾಂಡೋಲಿನ್ ಶ್ರೀನಿವಾಸ್ ಬಗ್ಗೆ ಏನಿತ್ತು?
ಮೆಂಡಲಿಸ್ಟ್ ಬಗ್ಗೆ ಅವ್ನು ಸ್ವಲ್ಪ ಐಡಿಯಾ ಇತ್ತು ಅಂತ ಕಾಣುತ್ತೆ.
ನೀವೇನಾದ್ರು ಹೇಳಿದ್ರ?
ಅವ್ನು ಕರ್ನಾಟಕ ಕ್ಲಾಸಿಕಲ್ ಅಷ್ಟು ಕೇಳ್ತಿರಲಿಲ್ಲ ಅಂತ ಕಾಣುತ್ತೆ.
ಒಂದ್ ವೇಳೆ ನೀವು ಹೇಗೆ ಮಾಡ್ತೀರಾ ಆಮೇಲೆ ಕೇಳ್ತೀನಿ. ಗುರುಪ್ರಸಾದ್ ಸಿನಿಮಾಗಳನ್ನ ನಾವು ಜೋಶಿಗೆ ನೋಡೋದು, ಖುಷಿಗೆ ನೋಡೋದು ಬಿಡಿ. ನಾವು ನಿರೀಕ್ಷಣೆ ಮಾಡೋಕ್ಕಾಗಲ್ಲ ಯಾವುದು ನಮ್ಮ ಮ್ಯಾಂಡೋಲಿನ್ ಶ್ರೀನಿವಾಸ್ ಅವ್ರ ಬಗ್ಗೆ ಅವರು ಸಿನಿಮಾ ಮಾಡ್ತಿದ್ರು ಅಂತ.
ಖಂಡಿತ ಮಾಡಲ್ಲ ಸರ್.
ಒಂದು ವೇಳೆ ಅವ್ರು ಮಾಡಿದ್ದಿದ್ರೆ ಹೇಗೆ ಮಾಡ್ತಿದ್ರು? ಯಾಕಂದರೆ ಏನೇ ಮಾಡಿದ್ರು ಚೆನ್ನಾಗಿ ಮಾಡ್ತಾನೆ ನನ್ಗನ್ಸಿದ್ದು. ನೀವು ರಂಗನಾಯಕದ ಸೋಲ್ ಹೇಳಬಹುದು, ಆ ಸೋಲ್ಗೂ ನೀವೇಗೇನು ಏನಂತಾರೆ ಸೆಲ್ಫ್ ಗ್ಲೋರಿಫಿಕೇಶನ್ ಅಂತ ಹೇಳ್ಬೋದು, ಅಥವಾ ಅವ್ರಿಗೆ ಸಾಥ್ ಅಂತ ಹೇಳ್ತೀವಲ್ಲ ಚಿತ್ರರಂಗದಲ್ಲಿ ಒಂದು ಟೀಮ್ ವರ್ಕ್ಗೆ ಅವ್ರಿಗೆ ನನ್ನ ಪ್ರಕಾರ ಗೊತ್ತಿರಂಗೆ ಸರ್, ಗುರುಪ್ರಸಾದ್ ನಂತರದಲ್ಲಿ ಈಗ ಯಾರ್ಯಾರು ಹೊಸ ಪೀಳಿಗೆ ನಿರ್ದೇಶಕರುಗಳೆಲ್ಲ ಬರ್ತಿದ್ದಾರೆ, ಅವ್ರಿಗೂ ಅಸೋಸಿಯೇಟ್ಗಳಾಗಿದ್ದಾರೆ, ಅವರೆಲ್ಲ ಪಾಪ ತುಂಬ ಸಪೋರ್ಟ್ ಮಾಡಿದ್ರು. ಎಲ್ಲಿ ಮಿಸ್ ಆಯ್ತಿದು?
ಸುಮಾರು ಜನ ಸಪೋರ್ಟ್ ಮಾಡಿದ್ದಾರೆ ಸರ್.
ಹ್ಞೂ
ಇದ್ರ ಬಗ್ಗೆ ಒಂದು ವಿಷಯ ನಾನು ಹೇಳಬೇಕು ಪರ್ಟಿಕ್ಯುಲರ್ ಆಗಿ ಅಂದ್ರೆ,
ಹ್ಞೂ
ತಬಲಾ ನಾಣಿಯವರು ಒಂದು 6 ವರ್ಷದಿಂದ ಟಚ್ ಅಲ್ಲಿ ಇರಲಿಲ್ಲ.
ಹ್ಞೂ ಹ್ಞೂ
ಬಟ್ ಅವ್ರು ಬಂದು ಎಷ್ಟು ದೊಡ್ಡ ದೊಡ್ಡ ಮಾತುಗಳಾಡಿದ್ರು ಅವರು.
ಹ್ಞೂ
ಅಂದ್ರೆ ಆ ವಿಶ್ವಾಸ ಇಟ್ಕೊಂಡಿದ್ರು ಅವರು. ಡಾಲಿ ಧನಂಜಯ ಬಂದ್ರು ಅವತ್ತು, ನೀನಾಸಂ ಸತೀಶ್ ಬಂದ್ರು, ದುನಿಯಾ ವಿಜಿ ಬಂದ್ರು.
ಹ್ಞೂ
ದುನಿಯಾ ವಿಜಿ, ನೀನಾಸಂ ಸತೀಶ್ ಯಾವ ಫಿಲಮನ್ನು ಮಾಡಿಲ್ಲ, ಅವರು ಬಂದ್ರು. ಅಂದ್ರೆ ಅವ್ರ ದೊಡ್ಡತನನೂ ತೋರಿಸುತ್ತೆ, ಇವನ್ ಬಗ್ಗೆ ಗೌರವನೂ ತೋರಿಸುತ್ತೆ.
ಹ್ಞೂ
ಸೊ ಎಲ್ಲ ದಾರಿಗಳು ಓಪನ್ ಇತ್ತು ಅಂತ ಅನ್ಸುತ್ತೆ.
ಚಿತ್ರರಂಗ ಅಂದರೆ ಇದೆ ಇವರು 5 ಜನನ ಸರ್? ಇವರು ನಿರ್ದೇಶಕರಲ್ಲ ಸರ್? ನಿರ್ದೇಶಕರ ಸಂಘ ಇದೆಯಲ್ಲ ಸರ್? ನಿರ್ಮಾಪಕರ ಸಂಘ ಬೇಡ ಸರ್, ವಾಣಿಜ್ಯ ಮಂಡಳಿ ಬೇಡ ಸರ್.
ಸರ್, ನಮ್ದು ಒಂದು ಅಭಿಪ್ರಾಯ ಇದೆ.
ಹಾಂ ಸರ್.
ಸಾಕ್ಷಾತ್ಕಾರ ಫಿಲಮ್ ಅಲ್ಲಿ ಪೃಥ್ವಿರಾಜ್ ಕಪೂರ್ ಹೇಳಿರುವ ಒಂದು ದೊಡ್ಡ ಮನುಷ್ಯ ಪೃಥ್ವಿರಾಜ್ ಕಪೂರ್ ಹೇಳಿರೋದು ಎರಡೇ ಇರೋದು ಲೈಫಲ್ಲಿ. ಇದು ನನ್ನ ಲೈಫ್, ಪರ್ಸನಲ್ ಲೈಫು ಅಪ್ಲೈ ಆಗುತ್ತೆ, ಎಲ್ಲ ಲೈಫು. ಬರುವವರಿಗೆ ಸ್ವಾಗತ, ಹೋಗುವವರಿಗೆ ನಮಸ್ಕಾರ.
ಇನ್ನೇನಿಲ್ಲ ಸರ್. ಈಗ ಯಾವ ಮನುಷ್ಯ ಬರ್ಲಿಲ್ಲ ಅನ್ನೋದಕ್ಕೆ 100 ಕಾರಣ ಇರ್ಬೋದು, ನಮ್ಗೆ ಗೊತ್ತಿಲ್ಲ ಅವ್ರ ಮನೇಲಿ ಏನ್ ಪರಿಸ್ಥಿತಿ ಇದೆ ಅಥವಾ ಅವ್ರಿಗೆ ಇಂಟಿಮೇಷನ್ ತಲುಪ್ತಾ ಅಂತ. ಅದರಿಂದ ಅವ್ರು ಬಂದ್ರು ಅಥವಾ ಅವ್ರು ಬರ್ಲಿಲ್ಲ ಅನ್ನೋದ್ರಿಂದ ನಾವು ಅದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಒಳ್ಳೇದು. ಅವ್ರದ್ದು ಏನೋ ಒಂದು ಬಲವಾದ ಕಾರಣ ಇರ್ಬೋದು, ಇನ್ಯಾವುದೋ ಮನೆ ಉಳಿಸಿರ್ಬೋದು ಆ ಟೈಮಲ್ಲಿ. ಬಟ್ ಯಾರು ಬಂದ್ರು ದೊಡ್ಡತನ, ಅವ್ರಿಗೊಂದು ನಮಸ್ಕಾರ. ಬರ್ಲಿಲ್ಲ ಅಂದ್ರೆ ಪರವಾಗಿಲ್ಲ,
ನಾವು ಏನಕ್ಕೆ ನಿರೀಕ್ಷೆ ಮಾಡಿದ್ವಿ, ಚಿತ್ರ ನಿರ್ದೇಶಕರ ಸಂಘದವ್ರು ಬರಬೇಕು, ವೃತ್ತಿಪರರು ಎಲ್ಲರೂ, ಸಿನಿಮಾ ಒಂದೇ ಕುಟುಂಬ ಅಂತ ಹೇಳ್ತಾರಲ್ವಾ, ಬರಬೇಕಿತ್ತು ನಿರ್ದೇಶಕರುಗಳು. ಅದೊಂದು ಇವರ ಕಾಂಟ್ರಿಬ್ಯೂಷನ್ನು, ಗುರುಪ್ರಸಾದ್ ಅವರ ಕಾಂಟ್ರಿಬ್ಯೂಷನ್ನು ಕನ್ನಡ ಚಿತ್ರರಂಗಕ್ಕೆ ಏನಿಲ್ವಾ ಸರ್?
ಸ್ವಲ್ಪ ಮಾಡೇ ಮಾಡಿದ್ದಾನೆ ಖಂಡಿತ
ಮತ್ತು ಅದನ್ನು ಕನ್ಸಿಡರ್ ಮಾಡೋದು ಬೇಡವಾ ಸರ್? ನೀವು ಫ್ಯಾಮಿಲಿ ಮ್ಯಾನ್ ಆಗಿ, ನೀವು ಅವ್ರ ಸಹೋದರರಾಗಿ ನಾನು ಕೇಳೋದು, ಎಲ್ಲೋ ಅನ್ಯಾಯ ಆಗಿದೆ ಒಬ್ಬ ನಿರ್ದೇಶಕರಿಗೆ ಅಂತ ಅನ್ಸಲ್ವಾ ಸರ್? ಗುಣ ಸ್ವಭಾವ ಬಿಟ್ಬಿಡಿ ಸರ್, ನೀವೇ ಹೇಳ್ತಿದ್ರಿ 100% ಯಾರು ಪರ್ಫೆಕ್ಟ್ ಇಲ್ಲ ಸರ್.
ಸರ್. ಏನಂದ್ರೆ ಈಗ ಯಾರು ಬರ್ಲಿಲ್ಲ ಅನ್ನೋ ಪ್ರಶ್ನೆ ಆದ್ರೆ ನಂದು ಟೇಕ್ ಇಷ್ಟೇನೆ. ಇದೆಲ್ಲ ಒಂದು ಅಬ್ರಪ್ಟ್ ಆಗಾಯ್ತು, ಅಬ್ರಪ್ಟ್ ಆಗ್ಬಿಡ್ತು. ನನಗೇನೆ ಸ್ವಂತ ಬ್ಲಡ್ ಬ್ರದರ್ ಆಗಿ ನನಗೆ 4 ಗಂಟೆಗಷ್ಟೇ ನನಗೆ ಖಚಿತವಾದ ಮಾಹಿತಿ ಸಿಕ್ಕಿದ್ದು. ಸೊ ಯಾರು ಬರ್ಲಿಲ್ಲ ಅನ್ನೋ ಬಗ್ಗೆ ನನ್ನ ಕ್ವಶನ್ನು ಇಲ್ಲ ಸರ್. ಎರಡನೇದೇನಂತಂದ್ರೆ ಅವ್ರಿಗೆ ಏನೇನ್ ಕಾರಣಗಳಿತ್ತು ಅಂತ ಕೂಡ ನನಗೆ ಗೊತ್ತಿಲ್ಲ. ಅವ್ರಿಗೆ ಇನ್ಯಾವುದೋ ಬೇರೆ ಪ್ರಾಬ್ಲಮ್ ಕೂಡ ಇರ್ಬೋದು. ಅದು ಏನ್ ಅಗೌರವ ಅಂತ ನಾನು ತಿಳ್ಕೊಡೋದಿಲ್ಲ, ಅದೇನ್ ಅಗೌರವ ಅಂತ. ಅಲ್ಲೇ ಜಾಗದಲ್ಲಿ ಸತ್ತ ಜಾಗದಲ್ಲಿ ಬಂದು ಮನುಷ್ಯನ ಬಗ್ಗೆ ಒಳ್ಳೆ ಒಪಿನಿಯನ್ ಇಟ್ಕೊಂಡಿಲ್ದೇ ಇರೋದಕ್ಕಿಂತ ದೂರದಿಂದ ಅಯ್ಯೋ ಹಿಂಗಾಯ್ತಲ್ಲ ಅನ್ನೋದು ಒಳ್ಳೇದಲ್ವಾ? ನಾನು ನಿಮ್ ಜೊತೆ ಕೂತಿದ್ದೀನಿ, ಸುಮ್ಮನೆ ಮಾತು, ಅದು ನಿಮ್ ಬಗ್ಗೆ ನನ್ಗೆ ಒಳ್ಳೆ ಅಭಿಪ್ರಾಯ ಇಲ್ಲ ಅಂತಂದ್ರೆ ನಾನು ಹತ್ರ ಕೂತ ಏನು ಉಪಯೋಗ? ನಾನೆಲ್ಲ ದೂರದಲ್ಲಿದ್ದೀನಿ, ಅಯ್ಯೋ ಗಣೇಶ ಚೆನ್ನಾಗಿರ್ಲಪ್ಪ ಅನ್ನೋದಾದ್ರೆ ಅದಕ್ಕೊಂದು ವ್ಯಾಲ್ಯೂ ಇದೆ ಅಲ್ವಾ? ಸೊ ನಾನು ಅನ್ಕೊಳ್ಳೋದು ಹಿಂಗೆ.
ಹೌದು ಸರ್, ಇವಾಗ ಆಯಿತು, ನೀವು ಕೇಳಿದ್ದಕ್ಕೆ ಬರ್ತೀನಿ. ಈಗ ಈ ಚಂದನವನ ಸ್ಯಾಂಡಲ್ವುಡ್ ಬಗ್ಗೆ ಮಾಲಿವುಡ್ಡು, ಟಾಲಿವುಡ್ಡು, ಬೇರೆ ಬೇರೆಯವರು, ಬಾಲಿವುಡ್ ಅವರೆಲ್ಲ ಗಮನಿಸ್ತಾ ಇದ್ದಾರಲ್ವ ಸರ್? ಇಲ್ಲಿ ಆಕ್ಟಿವಿಟೀಸ್ ನೋಡ್ತಾ ಇದ್ದಾರಲ್ವ ಸರ್? guruprasad ಅವರ ಅಂತಿಮ ದಿನಗಳಲ್ಲಿ ಕನ್ನಡ ಚಿತ್ರರಂಗ ಹೇಗೆ ಇನ್ವಾಲ್ವ್ ಆಗಿತ್ತು ಅಂತ ಅವ್ರು ನೋಡ್ತಾ ಇರ್ತಾರಲ್ವ ಸರ್? ಏನು ಉತ್ತರ ಕೊಡ್ತೀರಿ ಸರ್ ನೀವು? ನೀವಂದ್ರೆ ನೀವಲ್ಲ, ನಾವು ಚಿತ್ರರಂಗ ಏನು ಕೊಡ್ತೀವಿ?
ನನಗೆ ಇದ್ರ ಬಗ್ಗೆ ತಿಳುವಳಿಕೆ ಇಲ್ಲ.
ಆರೋಪಗಳಿದೆ ಸರ್, ಇಲ್ಲಿ ಕನ್ನಡದಲ್ಲಿ ಆರೋಪಗಳಿವೆ, ಒಗ್ಗಟ್ಟಿಲ್ಲ ಅನ್ನೋದು ಆರೋಪಗಳಿವೆ.
ಏನೋ ಇದ್ರ ಬಗ್ಗೆ ಹೇಳುವಷ್ಟು ಕಾಂಪಿಟೆನ್ಸಿ ನನಗಿಲ್ಲ ಸರ್.
ಒಬ್ಬ ಕನ್ನಡಿಗನಾಗಿ ಸರ್, ಒಂದು ಕನ್ನಡ ಚಿತ್ರ ರಸಿಕನಾಗಿ, ಸಹೋದರನಾಗಿ ನಾನು ಕೇಳ್ತಿಲ್ಲ.
ಅಲ್ಲ, ಏನೋ ಒಂದು ಆಗ್ಬೇಕಿತ್ತು ಅನ್ನುವಂಥ ತುಡಿತ ನಮ್ಮಲ್ಲಿ ಯಾವಾಗಲೂ ಇರುತ್ತೆ, ಏನೋ ಒಂದು ಆಗ್ಬೇಕಿತ್ತು ಅಂತ. ಬಟ್ ಏನಾಗಿದೆಯೋ ಅದ್ರ ಬಗ್ಗೆ ಸಮಾಧಾನ ಇಟ್ಕೊಳ್ಳೋದು ಬಿಟ್ರೆ ಅಂತ ನನ್ನ ಅಭಿಪ್ರಾಯ. ಏನೋ ಒಂದು ಆಗ್ಬೇಕಿತ್ತು ಅಂತ ಒಂದು ತುಡಿತ ಇದ್ದೇ ಇರುತ್ತೆ.
ಎಷ್ಟೋ ಸಲ ಅದಕ್ಕೆ ಹಲವಾರು ಕಾರಣಗಳಿರ್ಬೋದು, ಬಟ್ ಏನಾಗಿದೆ ಅದ್ರ ಬಗ್ಗೆ ಸಮಾಧಾನ ಇಟ್ಕೊಳ್ಳೋದು ಉತ್ತಮ ಅಂತ ನನಗನ್ಸುತ್ತೆ ಸರ್, ಪರ್ಸನಲ್ ಒಪಿನಿಯನ್ಗೆ.
ಹೌದು, ನೀವು 44 ವರ್ಷದ ಸಂದರ್ಭದಲ್ಲಿ ಅವರು ತೀರಿ ಹೋಗ್ತಾರೆ. ಮ್ಯಾಂಡೋಲಿನ್ ಶ್ರೀನಿವಾಸ್ ಅವರು ದೂರದ ಆಂಧ್ರದವರು. ಸಂಗೀತದ ಅವರ ಸಾಧನೆ ಗಮನಿಸಿ ನೀವು ನಿಮ್ಮ ಮನಸ್ಸಿಗೆ ಆಳಕ್ಕಿಳಿದೋದು, ನೀವು ಅವ್ರ ಬಗ್ಗೆ ಸಿನಿಮಾ ಮಾಡ್ಬೇಕಂತ ಹೊರಟಿದ್ದೀರಿ. ಅವರಲ್ಲಿರೋ ಸಾಧನೆ ಗುರುತಿಸಿದಿರಿ. ಗುರುಪ್ರಸಾದ್ ಸಾಧನೆ ಗುರುತಿಸಿದಾರ ಚಿತ್ರರಂಗ, ಕನ್ನಡಿಗರು?